ಇವತ್ತು ಎರಡನೇ ದಿನದ ಪಾದಯಾತ್ರೆಗೆ ಬಿಡದಿಯಲ್ಲೇ ತಂಗಿ ನಾವು ಇವತ್ತು ಇಲ್ಲಿಂದ ವಿಧಾನಸೌಧದತ್ತ ಹೆಜ್ಜೆಯನ್ನು ಹಾಕ್ತಾ ಇದ್ದೀವಿ. ನಾವು ನಿನ್ನೆನೆ ಹೇಳಿದ್ದೀವಿ, ನಿನ್ನೆ ಅಧಿವೇಶನದಲ್ಲಿ ಕರ್ನಾಟಕದ ರಾಜ್ಯದ ಮೇಕೆದಾಟು ಇರ್ಬೋದು, ಮಹಾದಾಯಿ ಇರ್ಬೋದು, ಕಳಸಾ ಬಂಡೂರಿ ಇರ್ಬೋದು, ಗಡಿ ಭಾಗದ ಎಂ ಇ ಎಸ್ ಗುಂಡಗಳಿರ್ಬೋದು, ಕನ್ನಡಿಗ ಕನ್ನಡ ಶಾಲೆಗಳ ಪರವಾಗಿರ್ಬೋದು, ಅಥವಾ ಬೆಂಗಳೂರಲ್ಲಿ ಕನ್ನಡಿಗರ ಮೇಲೆ ಆಗ್ತಾ ಇರುವಂತಹ ದಾಳಿಗಳೇ ಇರ್ಬೋದು, ಅಥವಾ ಉದ್ಯೋಗದ ವಿಷಯದಲ್ಲಿ ರಾಜ್ಯ ವಿಧಾನಸಭೆಯಲ್ಲಿ ಚರ್ಚೆ ನಡಿಬೇಕಿತ್ತು. ಆದ್ರೆ ಬರೇ ಹನಿ ಟ್ರಾಪ್ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆಯನ್ನ ಮಾಡೋದ್ರ ಮುಖಾಂತರ ರಾಜಕಾರಣಿಗಳು ಮಾಡಿರುವಂತಹ ತಪ್ಪುಗಳಿಗೆ ಇಡೀ ಕಲಾಪವನ್ನೇ ಅವರು ನುಂಗಿ ಅದ್ರ ವಿರುದ್ಧ ಹೋರಾಟಗಳನ್ನ ಮಾಡಿ ಎಲ್ಲಿ ಹೋಯ್ತು ನಮ್ಮ ರಾಜಕಾರಣಿಗಳ ಸಿದ್ಧಾಂತ? ಈ ನಾಡಿನ ಜಲದ, ನೆಲದ ಅಥವಾ ಕನ್ನಡಿಗರ ಉದ್ಯೋಗದ ನೀರಾವರಿ ಸಮಸ್ಯೆ ಬಗ್ಗೆ ಇರುವಂತ ಕಾಳಜಿ ಎಲ್ಲೋಯ್ತು? ಚುನಾವಣೆ ಬಂದಾವಾಗ, ಮೇಕೆದಾಟು ಯೋಜನೆ ಬಂದಾವಾಗ, ಕಳಸ ಬಂಡೂರಿ ಯೋಜನೆ ಬಂದಾವಾಗ ಆ ರಾಜ್ಯಕ್ಕೆ ಹೋಗಿ ಆ ರಾಜ್ಯದ ಪರ ಭಾಷಣ ಮಾಡುವಂತದ್ದು, ಈ ರಾಜ್ಯಕ್ಕೆ ಬಂದಾವಾಗ ಈ ರಾಜ್ಯದ ಪರವಾಗಿ ಭಾಷಣ ಮಾಡುವಂತದ್ದು, ಕನ್ನಡದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂತದ್ದು, ಕನ್ನಡಿಗರ ಹಿತದೃಷ್ಟಿಯನ್ನ ಕಾಯೋರು ಯಾರು? ಈ ರಾಜಕಾರಣಿಗಳನ್ನ ನಂಬಕ್ಕಾಗತ್ತಾ? ಯಾಕೆ ಅದನ್ನ ಘೋಷಣೆ ಮಾಡ್ತೀರಾ? ಘೋಷಣೆ ಮಾಡಿ ಯಾಕೆ ಬಜೆಟ್ ಅಲ್ಲಿ ಹಣವನ್ನ ಇಡಲ್ಲ? ಕನ್ನಡಿಗರಿಗೆ ಯಾಕೆ ಮೋಸ ಮಾಡ್ತೀರಾ? ಈ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದೀವಿ, ಮೇಕೆದಾಟು ಯೋಜನೆಯನ್ನ ಪ್ರಾರಂಭ ಮಾಡಿ. ಸ್ಟಾಲಿನ್ ನಿಮ್ ಜೊತೆಯಲ್ಲಿ ಅಲಯನ್ಸ್ ಇದ್ದಾರೆ, ಸ್ಟಾಲಿನ್ ಅವರ ಮನವನ್ನ ಒಲಿಸಿ ಆ ಯೋಜನೆಯನ್ನ ಜಾರಿಗೆ ತನ್ನಿ ಅನ್ನುವಂತ ಒತ್ತಾಯವನ್ನ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರಿಗೆ ಒತ್ತಾಯವನ್ನ ಮಾಡ್ತಾ ಇದೀವಿ. ಮತ್ತೆ ಮಾನ್ಯ ಹಿರಿಯರಾದಂತಹ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಮತ್ತೆ ರಾಜ್ಯದ ಎಲ್ಲಾ ಸಂಸದರು ಪ್ರಧಾನಿಯವರ ಜೊತೆ ಚರ್ಚೆ ಮಾಡಿ ಈ ಯೋಜನೆಯನ್ನ ಜಾರಿಗೆ ತರೋದ್ರ ಮುಖಾಂತರ ಬೆಂಗಳೂರು, ಬೆಂಗಳೂರು ನಗರ ಮತ್ತೆ ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ನೀರನ್ನ ಕೊಡ್ಬೇಕನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಈಗ ಈಗ ನಾವು ಸಹ ಮುಂದಿನ ಅವ್ರೇನ್ ಪ್ರತಿಭಟನೆ ಕೆಲವು ಹೋರಾಟಗಳಿಗೆ ಹೋರಾಟಗಳನ್ನ ಎತ್ಕೊಂಡಿದ್ದಾರೆ, ಅದರ ಪ್ರಯುಕ್ತ ನಾವು ಸಹ ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಜಾತನು ಕನ್ನಡದ ಪರವಾಗಿರುತ್ತೆ, ಕನ್ನಡಿಗರ ಪರವಾಗಿರುತ್ತೆ. ಆದ್ರಿಂದ ಈ ಹೋರಾಟವನ್ನ ಇವಾಗ ಪ್ರಾರಂಭ ಮಾಡ್ತೀವಿ. ಪೊಲೀಸರು ಎಲ್ಲಿ ತನಕ ಬಿಡ್ತಾರ ಅಂತ ಗೊತ್ತಿಲ್ಲ, ಏನ್ ಮಾಡ್ತಾರ ಅಂತ ಗೊತ್ತಿಲ್ಲ. ಆದ್ರೂ ಸಹ ನಮ್ಮ ಹೋರಾಟವನ್ನ ಮುಂದುವರ್ಸೋದ್ರ ಮುಖಾಂತರ ರಾಜ್ಯ ಸರ್ಕಾರದ ಗಮನವನ್ನ ಸೆಳಿತಾ ಇದೀವಿ. ಮತ್ತೆ ಕೇಂದ್ರ ಸರ್ಕಾರಕ್ಕೆ ಶೀಘ್ರದಲ್ಲೇ ನಿಯೋಗವನ್ನ ಕೊಂಡೋಗಿ ಮನವಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ.
ಸರ್, ಈಗ ಬೆಂಗಳೂರಿನಲ್ಲಿ ಕೂಡ ಹಲವೆಡೆ ನೋಟಿಸ್ ಕೊಡುವಂತ ಕೆಲಸ ಆಗಿದೆ.
ಬೆಂಗಳೂರಲ್ಲ, ನಮ್ಮ ಕಾರ್ಯಕರ್ತರು ಎಲ್ಲ ಇಲ್ಲಿದ್ರು, ರಾಮನಗರದಲ್ಲಿದ್ರು ಸಹ ನಮ್ಮ ಮನೆಗೂ ತಗೊಂಡೋಗಿ ನೋಟಿಸ್ ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ಅನೇಕ ಜನ ಹುಡುಗರಿಗೆ ಮನೆ ಮನೆಗೆ ನೋಟಿಸ್ ಕೊಟ್ಟು ಕನ್ನಡ ಹೋರಾಟಗಾರರಿಗೆ ರೌಡಿಗಳ ರೀತಿಯಲ್ಲಿ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾನ್ಯ ಗೃಹ ಇಲಾಖೆ ಮತ್ತು ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳು ಕನ್ನಡ ಹೋರಾಟಗಾರರು ಬೀದಿಗೆ ಬರಬಾರ್ದು ಅನ್ನುವಂತ ನಿಲುವನ್ನ ಹೊಂದಿದ್ದಾರೆ. ಇದನ್ನ ತೀವ್ರವಾಗಿ ಖಂಡಿಸ್ತೀನಿ. ವಾಟಾಳ್ ನಾಗರಾಜ್ ಅವರಿಗೆ ಅಂತ ಹಿರಿಯ ಹೋರಾಟಗಾರರನ್ನ ಹಿಡಿಯುವಂತದ್ದು, ಅವ್ರ ಮನೆಗೆ ಹೋಗುವಂತದ್ದು, ಅವರಿಗೆ ನೋಟಿಸ್ ಕೊಡುವಂತದ್ದು ಇದು ಖಂಡನೀಯ. ವಿಧಾನಸಭೆಯಲ್ಲಿ ಅವರು ಅನೇಕ ಸಂದರ್ಭದಲ್ಲಿ ನಾಡಿನ ಪರವಾಗಿ ಹೋರಾಟವನ್ನ ಮಾಡಿದ್ದಾರೆ, ಕನ್ನಡಿಗರ ಪರವಾಗಿ ಹೋರಾಟ ಮಾಡಿದ್ದಾರೆ. ಅವರು ಕರೆದಿರುವಂತ ಬಂದು ಕನ್ನಡಿಗರ ಪರವಾದಂತ ಬಂದು, ಕನ್ನಡಿಗರಿಗಾಗಿ ಕರೆದಿರುವಂತ ಬಂದು ಸರ್ಕಾರ ಬೆಂಬಲ ಕೊಡಬೇಕಿತ್ತು. ಆದ್ರೆ ಹೋರಾಟಗಾರರಿಗೆ ನೋಟಿಸ್ ಕೊಡುವಂತದ್ದು, ಬಂಧಿಸುವುದನ್ನ ನಾನು ತೀವ್ರವಾಗಿ ಖಂಡಿಸುವಂತ ಕೆಲಸವನ್ನ ಮಾಡ್ತೀನಿ.
ಅಂದ್ರೆ ಹತ್ತಿಕ್ಕುವಂತ ಕೆಲಸ ಮಾಡ್ತಿದೆ ಅಂತ ಹೇಳಿ.
ಖಂಡಿತವಾಗ್ಲೂ ಎಂ ಇ ಎಸ್ ಗುಂಡಗಳನ್ನ ಇಲ್ಲಿ ತನಕ ಎಲ್ಲಿ ನೆಟ್ ಬೋಲ್ಟ್ ಅನ್ನ ಟೈಟ್ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು?
ಅಲ್ಲಿ ಅವರ ಸಚಿವರೇ ಹೋಗಿ ಮರಾಠಿಯಲ್ಲಿ ಭಾಷಣವನ್ನ ಮಾಡ್ತಾರೆ. ಇನ್ನೊಂದ್ ಕಡೆ ಡಿ ಎಂ ಕೆ ಜೊತೆ ಚೆನ್ನಾಗಿರ್ತಾರೆ, ಅವ್ರು ನೆಟ್ ಬೋಲ್ಟ್ ಟೈಟ್ ಮಾಡ್ಲಿ ಫಸ್ಟ್. ಕನ್ನಡ ಹೋರಾಟಗಾರನ ಯಾಕೆ ನೋಟಿಸ್ ಕೊಡೋದು, ಬಂದ್ ಮಾಡೋದು ಮಾಡ್ತೀರಾ? ಎಂ ಎಸ್ ಗೂಂಡಾಗಳ ಮೇಲೆ ಗೂಂಡಾ ಕಾಯ್ದೆ ಹಾಕಿ ಬಂಧಿಸಿ ಎಲ್ಲಿ ಗಲಾಟೆ ಆಗ್ತವೆ? ಅವರೇ ಪೊಲೀಸ್ ಜೀಪ್ಗಳಿಗೆ ಬೆಂಕಿ ಹಾಕಿದ್ರು, ಕಲ್ಲು ಹೊಡೆದ್ರು ಅವ್ರ ಮೇಲೆ ಕೇಸ್ ಆಗಲ್ಲ, ಅವ್ರನ್ನ ಬಿಡಿಸುವಂತ ಕೆಲಸವನ್ನ ಇದೇ ರಾಜಕಾರಣಿಗಳು ಮಾಡ್ತಾರೆ. ಕನ್ನಡ ಹೋರಾಟಗಾರರು ಬೀದಿಗಿಳಿದ್ರೆ ಕನ್ನಡದ ಪರವಾಗಿ ಎಲ್ಲರೂ ಕಲ್ಲು ಎಸ್ತವ್ರ? ಕನ್ನಡ ಹೋರಾಟಗಾರರು ಬೆಂಕಿ ಹಾಕಿದಾರ. ಸ್ವಾಭಿಮಾನದಿಂದ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ಯಾರು ಪೇಮೆಂಟ್ ಗಿರಾಕಿಗಳು ಯಾರು ಇಲ್ಲ. ಇಲ್ಲಿ ಅವ್ರ ಹಣದಲ್ಲಿ ಬಂದಿದ್ದಾರೆ, ಸಾವಿರಾರು ಜನ ಹುಡುಗರು ಬಂದಿದ್ದಾರೆ ಅಂದ್ರೆ ಕನ್ನಡದ ಬಗ್ಗೆ ಕಣ ಕಣದಲ್ಲಿ ಕನ್ನಡದ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ಕನ್ನಡಕ್ಕಾಗಿ ಪ್ರಾಣ ಕೊಡ್ಲಿಕ್ಕೂ ಸಿದ್ಧವಾಗಿದ್ದೀವಿ. ಕನ್ನಡಿಗರ ವಿರುದ್ಧ ಇದೇ ರೀತಿ ಏನಾದ್ರೂ ಗೂಂಡಾಗಿರಿ ಸರ್ಕಾರ ತಾಳಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡ್ಬೇಕಾಗತ್ತೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಈ ಕೂಡಲೇ ಏನ್ ಯೋಜನೆಗಳನ್ನ ನೀವೇ ಘೋಷಣೆ ಮಾಡಿರೋದು, ನಾವು ನಿಮ್ಮ ಹತ್ರ ಕೇಳಿಲ್ಲ, ನೀರ್ ಕೊಡಿ ಅಂತ ಕೇಳಿದೀವಿ. ಮೇಕೆದಾಟುಗೆ ಯಾರು ನೀವು ಹೋಗಿ ಪಾದಯಾತ್ರೆ ಮಾಡಿ ಜಾತ್ರೆ ಮಾಡಿರೋದ್ರ ನೀವೇ ತಾನೆ? ಆ ಯೋಜನೆ ಜಾರಿಗೆ ತನ್ನಿ. ಏನ್ ಪ್ರಯತ್ನ ಪಡ್ತಾ ಇದ್ದೀರಾ? ಯಾವ ನಿಯೋಗ ಕರ್ಕೊಂಡು ಹೋಗಿದ್ದೀರಾ? ಎಷ್ಟು ಫಂಡ್ ಇಟ್ಟಿದ್ದೀರಾ? ಇದನ್ನ ಕೇಳ್ತಾ ಇದೀವಿ ನಾವು. ನಾವು ನಾವು ಹೊಸ ಒತ್ತಾಯ ಮಾಡ್ತಾ ಇಲ್ಲ, ನೀವು ಏನ್ ಘೋಷಣೆ ಮಾಡಿದ್ರೆ ಅದನ್ನ ಮಾಡಿ ಅನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.